ಅಣ್ಣನ ಆದಿಂದಲ್ಲಿದ್ದೀವಿ, ತಂದೆಯ ಆದಿಂದಲ್ಲಿದ್ದೀವಿ, ಅವ್ರ ಆಸ್ತಿಯಲ್ಲಿ ಇದ್ದೀವಿ, ಅಧಿಕಾರದಲ್ಲಿ ಇದ್ದೀವಿ. ನಮ್ಮನ್ನ ಒಂದು ಕೀ ಹಾಕಿದ್ದಾರೆ ಅವ್ರ ಲಗಾಮು. ಅದೆಲ್ಲ ಮೀರ್ ಕಟ್ಟಬೇಕಾದ್ರೆ ಸ್ವಾಭಿಮಾನ ಬೇಕು. ಆ ಸ್ವಾಭಿಮಾನ ಸಂಘಟನೆ ಸಾಹೇಬ್ ಹುಟ್ಟಾಕ್ತಾ ಇದ್ದಾರೆ. ಅವರಲ್ಲಿ ಏನೋ ನಾವು ಆಶಾ ಭಾವನೆ ಬಂದಿದ್ದೀವಿ. ಅದೇ ಮಾತಾಡ್ತಾರೆ. ನಮ್ಮ ಸದಾಶಿವ ಆಗ್ಬೇಕಾಗಿಲ್ಲ, ಕಾಂತರಾಜ್ ಬೇಕಾಗಿಲ್ಲ. ಕಾಂತರಾಜ್ ವರದಿ ಹೊರತು ಕೇಳ್ತೀನಿ. ರಾಷ್ಟ್ರ ಮಾಡಿದವ್ರು ಪುನಃ ಜಾತಿ ಗಣತಿ ಮಾಡ್ತಾರ ಅವ್ರು. ಅದ್ರದ್ದು ಉತ್ತರ ಎಲ್ಲಿದೆ? ಅವೇನ್ ಮಾಡಲ್ಲ ಅಂತ ನೀವು ರಾಜ ರಾಷ್ಟ್ರಕ್ಕೆ ಹೇಳ್ತೀರಾ? ರಾಹುಲ್ ಗಾಂಧಿಗೆ ಹೇಳ್ತೀರಾ ನೀವು? ಬಿಜೆಪಿದವ್ರು ಮೋದಿ ಅವ್ರಿಗೆ ಹೇಳ್ತೀರಾ? ಏನ್ ಇವ್ರಿಗೆ ಹೇಳ್ತೀರಾ? ಅಠವಾಲೆ ಅವ್ರಿಗೆ ಹೇಳ್ತೀರಾ? ಯಾರಿಗೆ ಹೇಳ್ತೀರಿ? ತೇಜಸ್ವಿಗೆ ಹೇಳ್ತೀರಾ? ಹಾಗಲ್ಲ ಅವೆಲ್ಲ. ನಮ್ಮೂರು, ನಮ್ಮ ಕುಟುಂಬ, ನಮ್ಮ ಸಮುದಾಯಗಳು, ಜಾತಿಗಳು ಬಹಳ ಸಂಕಷ್ಟದಲ್ಲಿದ್ದಾವ. ಯೋಜನೆಗಳು ನಮ್ಗೆ ತಲುಪ್ತಾ ಇಲ್ಲ. ಬಹುಸಂಖ್ಯಾತರು ನಾವಿದ್ದೀವಿ. ನಮ್ಮ ಮನಿ ಕಾವಲು ಮಾಡೋಣ, ಊರು ಕಟ್ಟೋಣ, ಜಿಲ್ಲೆ ಕಟ್ಟೋಣ, ಅವಾಗ ರಾಜ್ಯಕ್ಕೆ ಬರೋಣ. ಇನ್ನು ಸಿದ್ದರಾಮಯ್ಯ ಅವ್ರಿಗೆ ಬಿಟ್ಟು ಎಂಥವ್ರನ್ನ ಕಾಡ್ತೀವಿ ನಾವು? ಐದು ನಾಯಕನೇ ಅಲ್ಲ ಸಿದ್ದರಾಮಯ್ಯ. ಅದೇ ದಲಿತರು ಬಿಟ್ಟರು. ಅವ್ರು ಏನ್ ಮಾಡಿದ್ರು? ಒಮ್ಮಿಗ್ಲೆ ಅದು ಸದಾಶಿವ ಆಯೋಗದ ಬಗ್ಗೆ ಮಾತಾಡಿದ್ರು. ಇವ್ರು ಲಿಂಗಾಯತರಿಗೆ ಎದುರು ಬಿಟ್ರು. ಅವರು ಎದುರು ಬಿಟ್ಟು ನಾವು ಹೋಗಿದ್ದೇವೆ, ಒಂದು ಸಾವಿರ ಜನ ಹೋಗಿದ್ದೇವೆ ನಾವು. ಸಿದ್ದರಾಮಯ್ಯ ಅವ್ರಿಗೆ ಬ್ಯಾಡ, ಇದರಲ್ಲಿ ನಿಮ್ ಭವಿಷ್ಯ ಹಾಳಾಗ್ತದ, ಮುಂದೆ ನಿಮ್ಗೆ ಜೀರೋ ಬರ್ತದೆ ಅಂತ ಹೇಳಿದ್ರು. ಅವರಿಗೆ ಹೆದರಿ ನಾವು ಬಲಿ ಕೊಟ್ಟರು ದಲಿತರಿಗೆ. ಇಂಥ ನಾಯಕರು ಬೇಕಾ? ಬದಲಾವಣೆ ನಾಯಕರು ಬೇಕಾ? ಪರಿಸ್ಥಿತಿಗೆ ಅನುಗುಣವಾಗಿ ಸಂಘಟಿತರಾಗ್ರಿ, ಹೋರಾಟ ಮಾಡ್ರಿ, ನಾಗರಿಕ ಬಗ್ಗೆ ಚಿಂತನೆ ಮಾಡ್ರಿ, ವಯಸ್ಸಿನ ಬಗ್ಗೆ ಚಿಂತನೆ ಮಾಡ್ರಿ, ಸಮಸ್ಯೆಗಳ ಬಗ್ಗೆ ಸ್ಪಂದಿಸ್ರಿ, ಮಾತ್ರ ಸಾಧ್ಯ ಅದ. ಐದು ಮಂದಿ ಮುಖ್ಯಮಂತ್ರಿ ಆಗೋದು ಏನಿದ್ರಲ್ಲಿ ಆಗಿಲ್ಲ. ಆದ್ರೂ ಮಾಡಿದವ್ರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಮಾಡ್ತಾ ಇಲ್ಲ. ಮಗ ಎಂ ಎಲ್ ಸಿ ಆಗ್ಬೇಕು, ತಂದೆ ಇನ್ನೊಂದ್ಸಲ ಕಂಟಿನ್ಯೂ ಆಗ್ಬೇಕು. ಅರೆ ನಮಗೆ ಯಾರು ನೋಡ್ತಾರೆ? ಅದಕ್ಕಾಗಿ ರಾಜಕೀಯ ಬೇಡ. ಕುಟುಂಬ ನೋಡ್ರಿ, ಜಾತಿವಾದ ಸಂಕಷ್ಟ ನೋಡ್ರಿ. ಅದಕ್ಕಾಗಿ ದಯಮಾಡಿ ನಮ್ದು ನಾವು ಅದೇ ಸಂಘಟನೆ ಕಟ್ಟಬೇಕಾಗಿದೆ. ನಮಗೂ ಜಿಲ್ಲಾ ಸಂಚಾಲಕರಾಗಿ ಮಾಡಿದ್ದಾರೆ. ಎಲ್ಲಾ ಜಾತಿಯವ್ರಿಗೆ ಈಗ ಜೊತೆಯಾಗಿದ್ದೀವಿ. ಅವ್ರ ವೈಯಕ್ತಿಕ ಸಮಸ್ಯೆಗಳಿಗೆ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಕಾನೂನಾತ್ಮಕ ಇರ್ಬೋದು, ಒಂದು ಹೋರಾಟ ಮಾಡೋಣ. ಅಧಿಕಾರದ ಬಂದು ಒಂದು ಒಂದೇ ಒಲಿಲ್ಲ ಅಂತ ಇರ್ಲಿ, ವಿದ್ಯಾ ಬುದ್ಧಿ ಆಯುಷ್ಯ ಎಲ್ಲ ಇದೆ ನಮ್ಮಲ್ಲಿ. ಅದ್ರ ಬಗ್ಗೆ ನೀವು ಶಕ್ತಿ ತುಂಬಬೇಕು. ನಮ್ ಕಳ್ಕಳಿ ಬೇಡಿ ಅದ. ಯಾರ ಬಗ್ಗೆ ವರ್ಣನೆ ಬೇಡ. ಆಗಿದ್ದ ಕತೆ ಪುನಃ ಹೇಳ್ಬೇಡ್ರಿ. ಬಹಳ ಬುದ್ಧಿವಂತರ ಸೋಷಿಯಲ್ ಮೀಡಿಯಾ ಅದ, ಅದಕ್ಕೆ ಫಾಲೋ ಮಾಡ್ರಿ. ಚುನಾವಣೆ ಕಡೆಗಿಡ್ರಿ, ಬೇಡ ಅಂತದ ಹಿಂದೆ ಬಳಿ ನಿಂದಿರ್ಬೋದು ನಾವು. ಸಿದ್ದರಾಮಯ್ಯ ಇದ್ರೆ ನಿಲ್ಲಬಹುದು. ಗೆಲ್ಬೇಕಲ್ಲ, ವೋಟ್ ಹಾಕ್ಬೇಕಲ್ಲ. ಅವ್ರು ಗೆಲ್ಲಿಸಿದ್ದಾರೆ, ಅವ್ರಿಗೆ ನಂಬಿದ್ದಾರೆ, ಅವ್ರ ಸತ್ವದಿಂದ ಒಪ್ಪಿಕೊಂಡಿದ್ದಾರೆ. ಸಿದ್ದರಾಮಯ್ಯರಾಗಿದ್ದಾರೆ, ಕರ್ತೃತ್ವದಿಂದ ಮರೆತಿದ್ದಾರೆ ಅಷ್ಟೇ. ಅವ್ರು ನಮ್ಮ ಹಿಂದುಳಿದವ್ರೆ. ಪರಮೇಶ್ವರ್ ನಮ್ಮ ದಲಿತೆ, ಸಮಾಜ ಕಲ್ಯಾಣ ದಲಿತರೆ. ಇನ್ನೇ ಏನಾಗ್ಬೇಕು? ಮೂರು ಮೂರು ರಾಷ್ಟ್ರಪತಿ ಹೆಣ್ಮಕ್ಳಾಗಿದ್ದಾರೆ. ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಲ್ಲ, ಎಲ್ಲಿ ಸಿಗ್ಬೇಕು? ರಾಷ್ಟ್ರದಲ್ಲಿ ಒಂದು ಹುದ್ದೆ, ನೂರು ವರ್ಷ ವಯಸ್ಸು, ನೂರ ಹೆಣ್ಮಕ್ಳು ಮಾಡ್ಕಾಗತ್ತೆ ಅಂದ್ರೆ ಒಂದು ಸೆಂಚುರಿದಲ್ಲಿ ಅವಕಾಶಗಳಾಗಿದ್ದಾವೆ. ಸಮಾಜದ ಬಗ್ಗೆ ಮಾಡ್ರಿ, ರೈತರ ಬಗ್ಗೆ ವಿಚಾರ ಮಾಡ್ರಿ, ಒಂದು ಕುಟುಂಬದ ಆರ್ಥಿಕ ಬಗ್ಗೆ ವಿಚಾರ ಮಾಡ್ರಿ, ಆ ಮಗು ಹುಟ್ಟಿದ ಅಂದ್ರೆ ಶಿಕ್ಷಣ ಬಗ್ಗೆ ವಿಚಾರ ಮಾಡ್ರಿ. ಒಂದ್ ನಂತರ ಉದ್ಯೋಗ, ಮದುವೆ ಆದಾಗ ಒಂದು ಕುಟುಂಬ ಬೇರೆ ಬರ್ತದೆ ಬಿಡ್ರಿ. ಎಂ ಎಲ್ ಎ ಆದಾಗ ಮಕ್ಕಳನ್ನ ನಾವು ಮತ್ತವನಿಗೆ ರೆಡಿ ಮಾಡ್ತಾನೆ ಅವ. ಬರೀ ನೀರಿದೆ ರಾಜಕೀಯ ಸಮಾಜ ನಿಂತ ನೀರಲ್ಲ. ನಿಂತ ನೀರಿನ ದಯಮಾಡಿ ಯಾರು ಮಾತಾಡ್ಕೋಬೇಡ್ರಿ. ನಮ್ಮ ಯುವಕರಿದ್ದೀವಿ, ಶಕ್ತಿ ತುಂಬ್ರಿ, ಒಳ್ಳೆ ಮಾರ್ಗದರ್ಶನ ಮಾಡ್ರಿ.
ಸರ್, ಸಾಕು ಸರ್. ಟೈಮಿಗೆ
ಕತೆ ಬೇಡ, ಇತಿಹಾಸ ಬುಕ್ಲ ಇದ್ದೆ ಓದ್ತೀವಿ.
ಮಾಡಿ ಸರ್.
ಹಾಗಾಗಿ ಎರಡು ಮಾತು ಕ್ಷಮಿಸಿ.
ರಾಜಕೀಯವಾಗಿ ಒಂದು ದೊಡ್ಡ ಆಂದೋಲನ ಮಾಡಬೇಕು. ನಾವು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಅಹಿಂದ ನಾವು ಕಂಟೆಸ್ಟ್ ಮಾಡೋಣ.
ಬೇಡ ಸರ್, ನಿಮ್ಮೂರಲ್ಲಿ ಮಾಡಿ ಸರ್.
ಅದೇ ಆಂದೋಲನ.
ನಮ್ಮ ಎಲ್ಲಾ ಸಭೆಯಲ್ಲಿ ಬಂದಿರೋರು.